ಎಲ್ಲರಿಗೂ ನಮಸ್ಕಾರ ರೀ. ನಾನು ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತೊಂದು ಟ್ರೆಡಿಷ್ನಲ್ ಮತ್ತು ಅಥೆಂಟಿಕ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಅದೇನಪ್ಪ ಅಂದರೆ ಒತ್ತು ಶಾವ್ಗೆ. ಸ್ಕ್ರೀನಲ್ಲಿ ಆಲ್ರೆಡಿ ನಿಮಗೆ ಕಾಣಿಸ್ತಾ ಇದೆ. ಇದಕ್ಕೆ ತುಂಬ ಎಫರ್ಟ್ ಕೊಡಬೇಕು ಒತ್ತು ಶಾವ್ಗೆ ಮಾಡೋಕ್ಕೆ. ಬಟ್ ಎಫರ್ಟ್ ಕೊಟ್ಟಾದಮೇಲೆ ತುಂಬ ರುಚಿ ಕೊಡುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗ್ಯಾಸ್ ಮೇಲೆ ಒಂದು ಬಾಳೆ ಇಟ್ಬಿಟ್ಟು ಅದರೊಳಗೆ ಒಂದು ದೊಡ್ಡ ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಕುದಿಯೋಕ್ಕೆ ಬಿಡಬೇಕು ಈ ನೀರನ್ನ. ಸೊ ತುಂಬ ಜಾಸ್ತಿ ಮಾಡೋರಿದ್ದರೆ ಸ್ವಲ್ಪ ಜಾಸ್ತಿ ನೀರು ತೊಗೊಳ್ಳಿ. ಸೊ ಇದು ಚೆನ್ನಾಗಿ ಕುದಿಬೇಕು, ಪಳ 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 ಅಂತ ಕುದಿಬೇಕು. ನಾವು ನೂಡಲ್ಸ್ ಮಾಡ್ಬೇಕಾದ್ರೆ ಮಾಡ್ತೀವಿ, ಮತ್ತು ರೊಟ್ಟಿನೂ ಮಾಡ್ಬೇಕಾದ್ರೆ ಇದೇ ಥರ ಹಿಟ್ಟನ್ನು ಹಾಕಿ ಮಾಡ್ತೀವಿ. ಸೊ ನೋಡಿ, ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ. ಈ ಟೈಮ್ನಲ್ಲಿ, ಈ ಸಮಯದಲ್ಲಿ ನಾವು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಒಂದು ದೊಡ್ಡ ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾರ್ಮಲ್ ಅಕ್ಕಿ ಹಿಟ್ಟು, ಅಕ್ಕಿನ ಗಿರಣಿ ಕೊಟ್ಬಿಟ್ಟು ಪೌಡ್ರ್ ಮಾಡಿಸಿದ್ರೆ ಅಕ್ಕಿ ಹಿಟ್ಟು ಅಷ್ಟೇ. ಇದನ್ನೇನು ನೆನೆಸಿ ಒಣಗಿಸಿ ಪುಡಿ ಮಾಡೋದ ಏನಲ್ಲ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ಉಂಡಿ ಉಂಡಿ ಬರಬೇಕು ಕಲಿಸ್ತಾ ಕಲಿಸ್ತಾ. ಮತ್ತು ಪಾತ್ರೆಗೆ ಏನು ಅದು ಪಾತ್ರೆಗೆಲ್ಲ ಅಂಟ್ಕೋಬಾರ್ದು. ಸೊ ಇದು ಆಗಿದೆ. ಈಗ ಇದಕ್ಕೆ ಒಂದು ಹನಿ ಎಣ್ಣೆ ಕೈಗೆ ಎಣ್ಣೆ ಹಚ್ಕೊಂಡ್ಬಿಟ್ಟು ಅದನ್ನು ದುಂಡು ಶೇಪ್ ಮಾಡಿ ಇಟ್ಕೋತೀನಿ. ನೀವು ಬೌಲ್ ಶೇಪ್ ಮಾಡಿ ಇಟ್ಕೋಬೋದು, ಇಲ್ಲ ಉದ್ದನೂ ಮಾಡಿಟ್ಕೋಬೋದು. ನಾನು ಈ ಥರ ಉದ್ದಕ್ಕೆ ಮಾಡಿಟ್ಕೊಂಡಿದ್ದೀನಿ. ಸೊ ತುಂಬ ಸಾಫ್ಟಾಗಿರುತ್ತೆ. ಸೊ ನೋಡಿ, ಈಗ ಇದು ಒತ್ತು ಶಾವಿಗೆ ಮಾಡೋಕ್ಕೆ ರೆಡಿ ಆಗಿದೆಯಾ? ಇಲ್ಲ, ಇದನ್ನು ಮತ್ತೆ ಸ್ಟೀಮ್ ಮಾಡ್ಕೋಬೇಕು. ಏನು ಒಂದು ದೊಡ್ಡ ಕುಕ್ಕರ್ನಲ್ಲಿ ಒಂದು ಡಬ್ರಿಯಲ್ಲಿ ಇವನ್ನೆಲ್ಲ ಇಟ್ಬಿಟ್ಟು ಬಾಲ್ಸ್ನ ಸ್ಟೀಮ್ ಮಾಡ್ಕೋಬೇಕು. ನೋಡಿ, ಸ್ಟೀಮ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ನೋಡಿ, ತುಂಬ ಸಾಫ್ಟಾಗಿರುತ್ತೆ ಇದು. ನಿಮಗೆ ತೋರಿಸ್ಕೊಡ್ತೀನಿ ಈಗ. ತುಂಬ ಸಾಫ್ಟಾಗಿರುತ್ತೆ ನೋಡಿ, ಸಾಫ್ಟಾಗಿದೆ. ಈಗ ಇದು ಒತ್ತು ಶಾವಿಗೆ ಮಾಡೋಕ್ಕೆ ರೆಡಿ ಇದೆ. ಸೊ ಒತ್ತು ಶಾವಿಗೆ ಮಷಿನ್ನಲ್ಲಿ, ಇದು ಒತ್ತು ಶಾವಿಗೆ ಮಷೀನು, ಇದರೊಳಗೆ ಒಂದೊಂದು ಅಕ್ಕಿ ಹಿಟ್ಟಿಂದ ಉಳ್ಳಿ ಹಾಕ್ಕೋತಾ ಈ ಥರ ತಿರುಗಿಸ್ಕೋತಾ ಹೋದರೆ ನಮ್ಮದು ಒತ್ತು ಶಾವಿಗೆ ರೆಡಿ ಆಗ್ತಾ ಬರುತ್ತೆ. ಸೊ ಯಾರ ಕಡೆ ಒತ್ತು ಶಾವಿಗೆ ಮಷಿನ್ ಇಲ್ವೋ, ನೀವು ಚಕ್ಲಿದು ಮಷಿನ್ ಇರುತ್ತಲ್ಲ, ಚಕ್ಲಿದು, ಅದರಲ್ಲಿ ಇದು ಶಾವಿಗೆ ಬೆಲ್ಲೆ ಇರುತ್ತಲ್ಲ, ಅದನ್ನು ಹಾಕಿಬಿಟ್ಟು ಪ್ರೆಸ್ ಮಾಡ್ಕೋತಾ ಹೋದರೆ ಇದೇ ನಮೂನಿನೇ ಬರುತ್ತೆ. ಬಟ್ ಯಾರ ಹತ್ರ ಒತ್ತು ಶಾವಿಗೆ ಮಷಿನ್ ಇದೆಯೋ ಈ ಥರ ಸುಲಭವಾಗಿ ಮಾಡ್ಕೋಬೋದು. ಸೊ ತುಂಬ ರುಚಿ ಕೊಡುತ್ತೆ ನೋಡಿ. ಒಂದು 3 ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಗ್ರೀಸ್ ಮಾಡಿಬಿಟ್ಟು ಇಟ್ಕೊಂಡು ಬಿಡಬೇಕು. ಸೊ ಒಬ್ಬರು ಸ್ಟ್ಯಾಂಡ್ ಇಟ್ಕೊಂಡಿದ್ದಾರೆ ಮಿಸಗಬಾರ್ದು ಅಂತ, ಇನ್ನೊಬ್ಬರು ಮೇಲ್ಗಡೆ ತಿರುಗಿಸ್ಕೋತಾ ಬರ್ತಾ ಇದ್ದಾರೆ ನೋಡಿ. ಇದರಲ್ಲಿ ತುಂಬಿಟ್ಟು ತಿರುಗಿಸ್ಕೋತಾ ಬರ್ತಾರೆ. ಇನ್ನೊಬ್ಬರು ಪ್ಲೇಟ್ನ ತಿರುಗಿಸ್ಕೋತಾ ಬರ್ತಾರೆ, ಯಾಕಂದರೆ ಅದೇ ಶೇಪ್ ಬರಬೇಕಲ್ವ, ಅದಕ್ಕೋಸ್ಕರ. ಅದಕ್ಕೆ ನಾನು ಹೇಳಿದ್ದು ತುಂಬ ಎಫರ್ಟ್ ಕೊಡಬೇಕು ಅಂತ. ಸೊ ಎಫರ್ಟ್ ಕೊಟ್ಟಾದಮೇಲೆ ರುಚಿ ಚೆನ್ನಾಗೇ ಇರುತ್ತಲ್ವ. ಸೊ ನೋಡಿ, ಈ ಥರ ತಿರುಗಿಸ್ಕೋತಾ ಬರಬೇಕು. ಇದು ಈ ಥರ ದುಂಡಗೆ ಮಾಡಿ ಇಟ್ಕೋತೇವಲ್ಲ, ಇದನ್ನು ಪ್ಲೇಟ್ನಲ್ಲೇ ಇಡಬೇಕು. ಒಂದು ಅದಕ್ಕೆ 3 ಪ್ಲೇಟ್ ಮಾಡಿಟ್ಕೊಳ್ಬೇಕು. ಸ್ವಲ್ಪ ಆರಬೇಕು. ಆರಿದ ಮೇಲೆ ಒಂದು ದೊಡ್ಡ ಬೌಲು, ಮಿಕ್ಸಿಂಗ್ ಬೌಲ್ ಇರುತ್ತಲ್ಲ, ಅದರಲ್ಲಿ ಹಾಕ್ಕೋತಾ ಹೋಗಬೇಕು. ಪ್ಲೇಟ್ನಲ್ಲಿ ಹಾಕಿಡಬೇಕು. ಅಂದರೆ ಆರಬೇಕು. ಇದು ಆರಿನ ಮೇಲೆ ನಾವು ಒಗ್ಗರಣೆ ಕೊಡೋಕ್ಕೆ ಮಿಕ್ಸ್ ಮಾಡ್ಬೋದು. ಹಾಗೆ ಕಲಸ್ಬಿಟ್ರೆ, ಬಿಸಿ ಹಾಗೆ ಇದ್ದಾಗ ಕಲಸ್ಬಿಟ್ರೆ ಅದು ತುಂಡಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಒಂದು ಪ್ಲೇಟ್ನಲ್ಲಿ, ಒಂದು ದೊಡ್ಡ ಬೌಲ್ನಲ್ಲಿ ಎಲ್ಲ ಮಾಡಿ ಮಾಡಿ ಇಟ್ಟಿದ್ದೀವಿ. ಕೆಲವರು ಇದಕ್ಕೆ ಚಟ್ನಿ, ಕೊಬ್ಬರಿ ಚಟ್ನಿ ಹಚ್ಕೊಂಡು ತಿಂತಾರೆ, ಕೆಲವರು ಕೊಬ್ಬರಿ ಮತ್ತು ಬೆಲ್ಲದ ಹಾಲು ಹಾಕ್ಕೊಂಡು ತಿಂತಾರೆ. ನಾವು ಒಗ್ಗರಣೆ ಮಾಡಿ ತಿಂತೇವೆ ಇದನ್ನು. ಸೊ ಈಗ ಒಗ್ಗರಣೆ ಮಾಡೋಣ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ 2ರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೆ. ಸ್ವಲ್ಪ ಎಣ್ಣೆ ಜಾಸ್ತಿಯೇ ಬೇಕು. ಸೊ ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಇವು ಚೆನ್ನಾಗಿ ಚಿಟ್ಪಿಟ್ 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 ಅನ್ನಬೇಕು, ಸಿಡಿಬೇಕು. ಸೊ ಈ ಸಮಯದಲ್ಲಿ ಈಗ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಇದು ಕರಿಬೇವು ಅಟ್ ಎ ಟೈಮ್ ಹಾಕ್ಕೊಂಡೆ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಮತ್ತು ಕರಿಬೇವನ್ನ ಅಟ್ ಎ ಟೈಮ್ ಹಾಕ್ಕೊಂಡ್ಬಿಟ್ಟೆ. ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೈ ಆಗಬೇಕದು, ಲೈಟ್ ಬ್ರೌನಿಷ್ ಕಲರ್ ಆಗಬೇಕು ಆ ಉದ್ದಿನಬೇಳೆ ಕಡಲೆಬೇಳೆ. ಈಗ ಈ ಟೈಮ್ನಲ್ಲಿ ಹಸಿಮೆಣ್ಸಿನ್ಕಾಯಿನ ಸ್ವಲ್ಪ ದೊಡ್ಡ ದೊಡ್ಡದಾಗಿ ದುಂಡಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡೆ. ಯಾಕಂದರೆ ತುಂಬ ಚಿಕ್ಕದಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿಲ್ಲ, ಯಾಕಂದರೆ ಸಣ್ಣ ಹುಡುಗರು ತಿನ್ನೋರು ಇರ್ತಾರೆ, ತುಂಬ ಖಾರ ಇದ್ದರೆ ಆಗಲ್ಲ. ಸೊ ದೊಡ್ಡದಾಗಿ ಕಟ್ ಮಾಡಿಟ್ಕೊಂಡ್ರೆ ಸ್ವಲ್ಪ ಸೈಡಲ್ಲಿ ಇಟ್ಟು ತಿನ್ಬೋದು. ಈ ಟೈಮ್ನಲ್ಲಿ ಈಗ ನೋಡಿ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ಅರ್ಶಿನದ ಪುಡಿ ಹಾಕ್ಕೋಬೇಕು ಮತ್ತು ಉಪ್ಪು ಹಾಕ್ಕೊಂಡು ಬಿಡಬೇಕು. ಈ ಒಗ್ಗರಣೆಗೆ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಈಗ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಆರಿನ ಮೇಲೆ ನಾವು ಮಾಡಿರೋ ಒತ್ತು ಶಾವಿಗೆನ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಒತ್ತು ಶಾವಿಗೆ ರೆಡಿಯಾಗಿದೆ. ಸೊ ಇದು ದಾವಣಗೆರೆ ಸ್ಪೆಷಲ್ಲು, ನಮ್ಮ ಮಮ್ಮಿ ಊರಿನ ಸ್ಪೆಷಲ್ ಇದು. ಸೊ ತುಂಬ ರುಚಿ ಕೊಡುತ್ತೆ, ಹೇಳಿದ್ನಲ್ಲ ಎಫರ್ಟ್ ಕೊಟ್ಟ ಮೇಲೆ ತುಂಬ ರುಚಿಯಾಗಿರುತ್ತೆ ಅಂತ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೀವು ನಿಮ್ಮಲ್ಲಿ ಇವತ್ತು ಶಾವಿಗೆನ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಜೊತೆಗೆ ಎಂಜಾಯ್ ಮಾಡಿ. ಹೇಗೆ ಅನ್ನಿಸ್ತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟನ್ನು ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.